ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರ ನಮ್ಮ ಕನ್ನಡ ಚಾನಲ್ ಆದ Smayakalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ ಬಸವ ಜಯಂತಿ ಹಬ್ಬ ಮತ್ತು ಅಕ್ಷಯ ತೃತೀಯ ಇದೆರಡೂ ಕೂಡ ಒಂದೇ ದಿನ ಇರೋದ್ರಿಂದ ಯಾವಾಗ ಶುರು ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದು ಅಲ್ಲದೆ ಈ ದಿನ ಯಾವ ರೀತಿ ಆಚರಣೆ ಮಾಡಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ವೈಶಾಖ ಮಾಸದ ಶುಕ್ಲ ಪಕ್ಷದ ತೃತೀಯ ತಿಥಿಯಂದು ಬಸವ ಜಯಂತಿ ಅಥವಾ ಅಕ್ಷಯ ತೃತೀಯನ್ನು ಆಚರಣೆ ಮಾಡ್ತೀವಿ. ಅಂದರೆ ವೈಶಾಖ ಮಾಸದ ಶುಕ್ಲ ಪಕ್ಷದ ಮೂರನೇ ದಿನ ಅಂತ ಅರ್ಥ. ಏಪ್ರಿಲ್ 29ನೇ ತಾರೀಕು ಸಂಜೆ 5:30 ತೃತೀಯ ತಿಥಿ ಪ್ರಾರಂಭ ಆಗುತ್ತೆ. ಏಪ್ರಿಲ್ 30ನೇ ತಾರೀಕು ಬುಧವಾರ ಮಧ್ಯಾಹ್ನ 2:10 ಮುಕ್ತಾಯ ಆಗುತ್ತೆ. ಇದಕ್ಕೋಸ್ಕರನೇ 30ನೇ ತಾರೀಕು ಅಕ್ಷಯ ತೃತೀಯನ್ನು ಆಚರಣೆ ಮಾಡ್ತೀವಿ. ಈ ದಿನ ವಿಶೇಷವಾಗಿ ಮನೆಯಲ್ಲಿ ಲಕ್ಷ್ಮೀನಾರಾಯಣರನ್ನು ಆರಾಧನೆ ಮಾಡಬೇಕು. ಪಂಚಾಂಗದ ಪ್ರಕಾರ ಈ ದಿನದ ಪೂಜೆಗೆ ಶುಭ ಮುಹೂರ್ತ ಬೆಳಗ್ಗೆ 6 ಗಂಟೆಯಿಂದ ಮಧ್ಯಾಹ್ನ 12:30ವರೆಗೂ ಇರುತ್ತೆ. ಅಂದರೆ ಏಪ್ರಿಲ್ 30ನೇ ತಾರೀಕು ಬುಧವಾರ ಬೆಳಗ್ಗೆ 6 ಗಂಟೆಯಿಂದ ಮಧ್ಯಾಹ್ನ 12:30 ತನಕ ಒಳ್ಳೆ ಶುಭ ಮುಹೂರ್ತ ಇರುತ್ತೆ. ಈ ಒಂದು ಶುಭ ಸಮಯದಲ್ಲಿ ನೀವು ಮನೆಯಲ್ಲಿ ಪೂಜೆ ಮಾಡಿ ಏನಾದರೂ ವಸ್ತುಗಳನ್ನು ಖರೀದಿ ಮಾಡೋದಿದ್ರೆ ಮಾಡ್ಬೋದು. ತೃತೀಯ ತಿಥಿ ಹಿಂದಿನ ದಿನ ಮಂಗಳವಾರ ಏಪ್ರಿಲ್ 29ನೇ ತಾರೀಕು ಸಂಜೆ 5:30 ಪ್ರಾರಂಭ ಆಗುತ್ತೆ. ಇದಕ್ಕೋಸ್ಕರನೇ ನೀವೇನಾದರೂ ಚಿನ್ನ ಬೆಳ್ಳಿ ಏನಾದರೂ ಖರೀದಿ ಮಾಡಬೇಕು ಅಂತಂದರೆ, ಆಭರಣಗಳನ್ನು ಖರೀದಿ ಮಾಡಬೇಕು ಅಂತಂದರೆ ಸಂಜೆ ಮಂಗಳವಾರ ಕೂಡ ಮಾಡ್ಕೋಬೋದು. ಈ ಒಂದು ದಿನ ಏನೇ ಶುಭ ಕೆಲಸಗಳನ್ನು ನೀವು ಮಾಡ್ಕೋಬೋದು. ಮನೆಗೆ ಹಾಲುಕ್ಸೋದು, ಮದುವೆ, ಭೂಮಿ ಪೂಜೆ, ಮುಂಜಿ, ನಾಮಕರಣ, ಸೀಮಂತ, ಇನ್ನೂ ಎಷ್ಟೋ ಒಳ್ಳೆ ಶುಭ ಕಾರ್ಯಗಳನ್ನು ಮಾಡ್ಕೋಬೇಕು ಅಂದ್ಕೊಂಡಿರೋರು ಈ ದಿನ ಏನೇ ಒಂದು ಶುಭ ಕಾರ್ಯಗಳನ್ನಾದರೂ ನೀವು ಮಾಡ್ಕೋಬೋದು. ಈ ಸಲ ಬಂದಿರುವ ನಕ್ಷತ್ರ ತುಂಬ ಶುಭಯೋಗದಿಂದ ಕೂಡಿದೆ. ಯಾರೆಲ್ಲ ಈ ವರ್ಷ ಶುಭ ಕೆಲಸಗಳನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರೋ, ವ್ಯಾಪಾರ ವ್ಯವಹಾರಗಳು ಶುರು ಮಾಡಬೇಕು ಅಂತ ಅಂದ್ಕೊಂಡಿರೋರು ಎಲ್ರಿಗೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಶುಭ ಹಾರೈಸ್ತಾ ಇದ್ದೀನಿ. ಇದೇ ಅಕ್ಷಯ ತೃತೀಯಗೆ ನೀವೇನಾದರೂ ಭೂಮಿ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ತುಂಬಾ ಒಳ್ಳೆಯದು. ಇನ್ನು ಈ ದಿನದ ವಿಶೇಷತೆ ಬಗ್ಗೆ ತಿಳ್ಕೊಳ್ಳೋಣ. ವೈಶಾಖ ಮಾಸದ ಶುಕ್ಲ ಪಕ್ಷದ ತೃತೀಯ ತಿಥಿಯಂದು ಆಚರಣೆ ಮಾಡುವ ಶುಭ ದಿನ ಅಕ್ಷಯ ತೃತೀಯ ಮತ್ತು ಬಸವ ಜಯಂತಿ. ಈ ದಿನ ವಿಷ್ಣು ಮತ್ತು ಲಕ್ಷ್ಮಿಯನ್ನು ಪೂಜೆ ಮಾಡೋದು, ಚಿನ್ನವನ್ನು ಖರೀದಿ ಮಾಡೋದು, ಹೊಸ ಕಾರ್ಯಗಳನ್ನು ಆರಂಭ ಮಾಡೋದು, ದಾನ ಮಾಡೋದು ಇದೆಲ್ಲ ತುಂಬಾ ಶುಭಕರ.
ಇನ್ನು ಈ ದಿನ ಆಭರಣಗಳನ್ನು ಖರೀದಿ ಮಾಡಿ ಮನೆಗೆ ತಂದು ಅದನ್ನು ಉಪ್ಪಿನ ನೀರಿನಲ್ಲಿ ಚೆನ್ನಾಗಿ ತೊಳೆದು ದೇವ್ರ ಮುಂದೆ ಇಟ್ಟು ಬುಧವಾರ ಬೆಳಗ್ಗೆ 6 ಗಂಟೆಯಿಂದ 12 ಗಂಟೆ 30 ನಿಮಿಷರ ಒಳಗೆ ಶುಭ ಮುಹೂರ್ತ ಇರುತ್ತೆ. ಈ ಸಮಯದಲ್ಲಿ ಪೂಜೆ ಮಾಡಿ ನೀವು ಆಭರಣಗಳನ್ನ ತಂದಿಟ್ಟರೆ ಅದನ್ನು ಹಾಕೋಬೇಕು ಅದೇ ಸಮಯದಲ್ಲೇ. ನೀವು ಈ ಥರ ಹೊಸ ಒಡವೆ ಆಗಿರಲಿ, ಹೊಸ ಬಟ್ಟೆ ಆಗಿರಲಿ, ಏನೇ ತೊಗೊಂಡ್ರೂ ಕೂಡ ನೀವು ಹಾಕ್ಕೊಂಡ್ಬಿಟ್ಟು ದೇವಸ್ಥಾನಕ್ಕೆ ಹೋಗಬೇಕು. ಅಲ್ಲಿ ದೇವರ ಹತ್ತಿರ ಪ್ರಾರ್ಥನೆ ಮಾಡ್ಕೊಳ್ಳಿ, ನಿಮ್ಮ ಆಶೀರ್ವಾದದಿಂದ ಈ ವರ್ಷ ಇದನ್ನು ತೊಗೊಂಡಿದ್ದೀನಿ ಅಂತ ಆ ಭಗವಂತನಿಗೆ ಹೇಳಿಬಿಟ್ಟು ಬರಬೇಕು. ಈ ದಿನ ಏನೇ ಮಾಡಿದರೂ ಅಕ್ಷಯವಾಗುತ್ತೆ. ನೀವು ಯೋಚನೆ ಮಾಡಿ ಕೆಲಸಗಳನ್ನು ಮಾಡಬೇಕು. ಏಕೆಂದರೆ ಒಳ್ಳೆಯದನ್ನು ಮಾಡಿದರೆ ಒಳ್ಳೆಯದೇ ಹೆಚ್ಚಾಗಿ ಸಿಗುತ್ತೆ, ಕೆಟ್ಟದನ್ನು ಮಾಡಿದ್ರೆ ನಮಗೆ ಕೆಟ್ಟದ್ದೇ ಹೆಚ್ಚಾಗಿ ಸಿಗುತ್ತೆ. ಸಾಲ ಮಾಡಿದರೆ ಸಾಲನೇ ಜಾಸ್ತಿ ಆಗುತ್ತೆ, ದಾನ ಮಾಡಿದ್ರೆ ಅದರ ಪುಣ್ಯ ನಮಗೆ ಜಾಸ್ತಿ ಆಗುತ್ತೆ. ಇದಕ್ಕೋಸ್ಕರನೇ ಏನೇ ಮಾಡೋಕ್ಕಿಂತ ಮುಂಚೆ ಯೋಚನೆ ಮಾಡಿ ನಿಮಗೆ ಕೈಯಲ್ಲಿ ಆಗಿದ್ದು ಎಷ್ಟು ದುಡ್ಡು ಇದೆಯೋ ಅಷ್ಟರಲ್ಲಿ ತಗೊಳ್ಳಿ. ಒಂದು ಸಣ್ಣ ಬೆಳ್ಳಿ ಕಾಯಿನ್ ತೊಗೊಂಡ್ರೂ ಕೂಡ ಅದು ನಿಮಗೆ ಹೆಚ್ಚಿನ ಫಲನೇ ಸಿಗುತ್ತೆ. ನಿಮ್ಮ ಸ್ವಂತ ದುಡಿಮೆಯಿಂದ ನಮ್ಮ ಹತ್ತಿರ ಇರೋ ಅಷ್ಟೇ ಹಣದಿಂದ ತಂದಿರ್ತೀರ. ತುಂಬ ಜನ ಮನಿ ಸೇವಿಂಗ್ಸ್ ಕೂಡ ಮಾಡಿರ್ತಾರೆ, ದುಡ್ಡು ಕೂಡಿ ಇಟ್ಟಿರ್ತಾರೆ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಸಾಕಷ್ಟು ಮನಿ ಸೇವಿಂಗ್ಸ್ನ ಮಾಡಿರ್ತಾರೆ. ಆ ದುಡ್ಡನ್ನೆಲ್ಲ ಬೇಕಿದ್ರೆ ಏನಾದರೂ ತಗೊಂಡು ಬನ್ನಿ, ಆದರೆ ಸಾಲ ಮಾತ್ರ ಮಾಡೋದಕ್ಕೆ ಹೋಗಬೇಡಿ. ಇನ್ನು ಆ ದಿನ ಸಾಲವನ್ನು ತೀರಿಸಿ ಒಳ್ಳೆಯದು. ಈ ಅಕ್ಷಯ ತೃತೀಯ ದಿನ ನಮ್ಮ ಮನೆಯಲ್ಲಿ ದುಡ್ಡನ್ನು ಹೇಗೆ ಇವತ್ತು ತಗೊಂಡೋಗಿ ಕೊಡೋದು ಅಂತ ಮಾತ್ರ ಯೋಚನೆ ಮಾಡಬೇಡಿ. ಸಾಲ ತೀರುತ್ತೆ ಅಲ್ವಾ, ಅದು ಕೂಡ ಒಂದು ನೆಮ್ಮದಿ ಸಿಗುತ್ತೆ. ಎಲ್ಲದಕ್ಕೂ ಯೋಚನೆ ಮಾಡಿ ಆದಷ್ಟು ಒಳ್ಳೆ ಕೆಲಸಗಳನ್ನು ಆ ದಿನ ಮಾಡಬೇಕು ಅಷ್ಟೇ. ಇನ್ನು ಆ ದಿನ ಏನಾದರೂ ಬೇರೆ ವಸ್ತುಗಳನ್ನು ಖರೀದಿ ಮಾಡೋದಿದ್ರೂ ಕೂಡ ಆ ದಿನ ಖರೀದಿ ಮಾಡೋದಿದ್ರೂ ಮಾಡ್ಬೋದು. ನೀವು ಏನೇ ತೊಗೊಂಡಿದ್ರೂ ದೇವರ ಹತ್ತಿರ ಒಂದು ಕೃತಜ್ಞತೆನ ಹೇಳಬೇಕು. ಈ ವರ್ಷ ಇದನ್ನು ತೊಗೊಂಡಿದ್ದೀನಿ, ಇದು ಚಿಕ್ಕ ವಸ್ತು ಆಗಿರಲಿ ಅಥವಾ ದೊಡ್ಡದೇ ಆಗಿರಲಿ, ನಾವು ಮಾಡಿರುವ ಕೆಲಸದಲ್ಲಿ ನಮಗೆ ತೃಪ್ತಿ ಅನ್ನೋದು ಇರಬೇಕು ಅಷ್ಟೇ. ಇನ್ನು ಮನೆಯಲ್ಲಿ ಸರಳವಾಗಿ ಆ ದಿನ ಪೂಜೆನ ಮಾಡಿರ್ತೀವಿ. ಏನಾದರೂ ಪ್ರಸಾದನ ಮಾಡಿ 4 ಜನಕ್ಕೆ ಆ ಪ್ರಸಾದನ ಹಂಚ್ತೀವಿ, ಅದು ಕೂಡ ಪುಣ್ಯದ ಕೆಲಸನೇ. ನಾವೇನೇ ಮಾಡಿದರೂ ಅದು ತೃಪ್ತಿ ಅನ್ನೋದು ಇರಬೇಕು. ತೃಪ್ತಿಯಿಂದ ದೇವರಿಗೆ ಧನ್ಯವಾದಗಳನ್ನು ಹೇಳಬೇಕು. ಇದು ಕೂಡ ಪಾಸಿಟಿವ್ ವೈಬ್ರೇಷನ್ ಬರುತ್ತೆ. ಇದರಿಂದ ಮನೆಯಲ್ಲಿ ಸಮೃದ್ಧಿ, ನೆಮ್ಮದಿ ಅನ್ನೋದು ವೃದ್ಧಿ ಆಗ್ತಾ ಹೋಗುತ್ತೆ. ಇದಕ್ಕೋಸ್ಕರ ಏನೇ ತಗೊಂಡು ಒಳ್ಳೆ ವಸ್ತು ಆಗಿರಲಿ, ದೊಡ್ಡ ವಸ್ತುನೇ ಆಗಿರಲಿ, ಖುಷಿ ಅನ್ನೋದು ಇರಬೇಕು ಅಷ್ಟೇ. ಹೋದ ವರ್ಷ ಏನೇನೋ ತೊಗೊಂಡಿದ್ದೆ, ತುಂಬ ಬೆಲೆ ಬಾಳುವ ವಸ್ತುಗಳನ್ನು ತೊಗೊಂಡಿದ್ದೆ, ಈ ವರ್ಷ ಬರೀ ಇಷ್ಟೇ ತೊಗೊಂಡಿದ್ದೀನಿ ಅಂತ ಬೇಜಾರೆಲ್ಲ ಮಾಡ್ಕೊಳ್ಳೋಕೆ ಹೋಗಬಾರ್ದು. ಒಂದು ಸಣ್ಣ ಗುಂಡ್ಪಿನ್ ತೊಗೊಂಡ್ರು, ಒಂದು ಸಣ್ಣ ಸೂಜಿ ತೊಗೊಂಡ್ರು ಕೂಡ ಅದರಲ್ಲಿ ನಾವು ಖುಷಿ ಪಡಬೇಕು. ಅದು ಕೂಡ ಮಹಾಲಕ್ಷ್ಮಿ ರೂಪದಲ್ಲಿ ಮನೆಗೆ ಬಂದಿರ್ತಾರೆ, ಆ ಖುಷಿ ನಮಗೆ ಇರಬೇಕು. ಏನೇ ತೊಗೊಂಡ್ರು ಕೂಡ ಖುಷಿ ಪಡಿ. ಈ ದಿನ ಚಿನ್ನನೇ ತೊಗೋಬೇಕು ಅಂತ ಏನೂ ಇಲ್ಲ, ಆದರೆ ಈ ದಿನ ಒಡವೆ ತೊಗೋಬೇಕು ಅಂತ ಸಾಲ ಸೋಲ ಮಾತ್ರ ಮಾಡೋದಕ್ಕೆ ಹೋಗಬೇಡಿ. ಇದಿಷ್ಟು ಕೂಡ ಅಕ್ಷಯ ತೃತೀಯ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ಯಾವ ರೀತಿ ಆಚರಣೆಯನ್ನು ಮಾಡಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ.
ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಯಾಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.